ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಮಹಂತೇಶು, ನಾನು ಬೆಂಗಳೂರಿಂದ ಮಾತಾಡ್ತಾ ಇರೋದು. ಸೊ ಇಲ್ಲಿ ಯೋ ಗಂಗಾ yoga ಚಿಕಿತ್ಸಾ ಕೇಂದ್ರ ಅಂತ ಕೊಡಿಗೆಹಳ್ಳಿ ಹತ್ರ ಒಂದು ಸೆಂಟರ್ ಇದೆ. ಇಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಸೊ ನನಗೂ ಕೂಡ ಲಿಂಫ್ ನೋಡ್ ಇನ್ಫೆಕ್ಷನ್ ಆಗಿತ್ತು. ಅದನ್ನು ಡಾಕ್ಟ್ರ್ ಹತ್ರ ತೋರಿಸಿದಾಗ ಅದನ್ನು ಆಪ್ರೇಷನ್ ಮಾಡಬೇಕು ಹಂಗೆ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇಲ್ಲಿ ಬಂದಾಗ ಅವರು just Ayurvedic treatment within two ಮಂತ್ಸಲ್ಲಿ ಅದು ಕ್ಲಿಯರ್ ಆಯಿತು. ಸೊ ನನಗೆ ತುಂಬ ಸಂತೋಷವಾಯಿತು. ಸೊ ಈಗ ನಾನು ಹೇಳೋದೇನಂತಂದರೆ, ಈಗಿನ ಶೈಲಿಯಲ್ಲಿ ಫುಡ್ಡು ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ಕೆಮಿಕಲ್. ಈ ಕೆಮಿಕಲನ್ನು ಹೊರತುಪಡಿಸಿ ನಾವು ಆರೋಗ್ಯವಂತರಾಗಿರಬೇಕು ಅಂದರೆ ಆಯುರ್ವೇದಿಕ್ಕನ್ನು ನಾವು ಬಳಸಬೇಕು. Ayurvedic ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಮಾಡಲ್ಲ. ಸೊ ಅದೇ ರೀತಿ ಯಾವುದೇ ರೀತಿ ಇಂಗ್ಲೀಷ್ medicine ಗೆ ಮಾರಿ ಹೋಗದೆ ಆಯುರ್ವೇದಿಕ್ಕನ್ನು ಯೂಸ್ ಮಾಡಿ ಮತ್ತು ಒಳ್ಳೆಯ ಆಹಾರವನ್ನು ಸೇವಿಸಿ ಆರೋಗ್ಯವಂತರಾಗಿರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸೊ ವೈದ್ಯಶ್ರೀ ಗುರು ಬಸ ಗುರು Channabasappa ಸ್ವಾಮಿಗಳು ತುಂಬ ಚೆನ್ನಾಗಿ ಎಲ್ಲರನ್ನ ನೋಡ್ತಾರೆ.
Channabasavanna.
ಸೊ ಎಲ್ಲರೂ ವಿಸಿಟ್ ಮಾಡಿ ಇಲ್ಲಿ. ಸೊ ನಿಮ್ಮದು ಯಾವುದೇ ಸಮಸ್ಯೆಗಳಿದ್ರು ಇಲ್ಲಿ ಪರಿಹಾರ ಮಾಡ್ತಾರೆ. Thank you, thank you so much.